haveri nagarasabe ವತಿಯಿಂದ 2025-26ನೇ ಸಾಲಿನ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆಯಲ್ಲಿ ಶೇ 5% ರಿಯಾಯಿತಿ ಪಡೆಯುವ ಸುವರ್ಣ ಅವಕಾಶವನ್ನು ಒದಗಿಸಿದ್ದು, haveri nagarasabe ವ್ಯಾಪ್ತಿಗೆ ಬರುವ ಎಲ್ಲ ತೆರಿಗೆ ಕರದಾತರಿಗೆ haveri nagarasabe ಒಂದು ಸುವರ್ಣ ಅವಕಾಶವನ್ನು ನೀಡಿದೆ. 2025-26ರ ಆಸ್ತಿ ತೆರಿಗೆ ಕಟ್ಟುವ ಕರದಾತರು ದಿನಾಂಕ 1-4-2025ರಿಂದ ಒಂದು ತಿಂಗಳವರೆಗೆ, ಅಂದರೆ ದಿನಾಂಕ 30-4-2025ರವರೆಗೆ ತೆರಿಗೆ ಮೇಲೆ ಶೇ 5% ರಿಯಾಯಿತಿಯನ್ನು ನೀಡಲಾಗ್ತಿದೆ. ಹಾಗೂ ನೀರಿನ ತೆರಿಗೆ ಬಾಕಿ ಇರುವ ಕರದಾತರಿಗೆ ನೀರಿನ ತೆರಿಗೆ ತುಂಬಿ nagarasabe ಅಭಿವೃದ್ಧಿಗಾಗಿ ಸಹಕರಿಸಲು ಕೋರಲಾಗಿದೆ. ಜೊತೆಗೆ ಮಾನ್ಯ ಸರ್ಕಾರದ ನಿಯಮಗಳ ಪ್ರಕಾರ ಶೇ 3% ಆಸ್ತಿ ತೆರಿಗೆ ಹೆಚ್ಚಳ ಮಾಡಲಾಗಿದೆ ಮತ್ತು ತೆರಿಗೆ ಪಾವತಿಸದಿದ್ದಲ್ಲಿ ನಿಯಮಾನುಸಾರ ಕ್ರಮವನ್ನು ಜಾರಿಗೊಳಿಸಲಾಗುವುದು. ಒಂದು ವೇಳೆ ಮೇ ಮತ್ತು ಜೂನ್ ತಿಂಗಳಿಗೆ ತೆರಿಗೆ ತುಂಬುವ ತೆರಿಗೆ ಕರದಾತರಿಗೆ ಶೇ 2% ದಂಡವನ್ನು ವಿಧಿಸಲಾಗುವುದು ಎಂದು haveri nagarasabe ಪ್ರಕಟಿಸಿದೆ. ಇನ್ನು ನಗರಸಭೆಯ ಮುಂಭಾಗದಲ್ಲಿ ಸುದ್ದಿ ತಿಳಿದು ಹಲವರು ತೆರಿಗೆಯನ್ನು ಕಟ್ಟಲು ಆಗಮಿಸ್ತಾ ಇದ್ರು. ಜೊತೆಗೆ ಈ ಕುರಿತ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ ನಗರಸಭೆಯ ಅಧ್ಯಕ್ಷರು Shashikala ramu malagi ಹಸಿರು ಬಾವುಟವನ್ನು ಹಾರಿಸುವ ಮೂಲಕ ಚಾಲನೆಯನ್ನು ನೀಡಿದ್ದಲ್ಲದೆ ತೆರಿಗೆ ಕಟ್ಟಲು ಬಂದಂಥವರನ್ನು ಸ್ವಾಗತಿಸಿದರು.